Hi guys, good morning, welcome back to my channel. ಹಾಗೆ have a nice day. ನಿಮಗೆಲ್ಲರಿಗೂ ಕೂಡ ಬೆಳಗ್ಗೆ ಆಗಿದೆ, ಎದ್ದಿದ್ದೀನಿ, ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈರುಳ್ಳಿ, ಟೊಮೆಟೊ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಅವಕಾಡೋ ಕಟ್ ಮಾಡಲಿಕ್ಕಿದೆ, ಟೋಸ್ಟ್ ಮಾಡಬೇಕು. ಹಾಗೆ ಟೋಸ್ಟ್ ಕೂಡ ರೆಡಿ ಆಗ್ತಾ ಇದೆ. ನಾವು ತವಾದಲ್ಲಿ ಫ್ರೈ ಮಾಡ್ತೀವಿ ಟೋಸ್ಟನ್ನು. ನಾಲ್ಕು ಟೋಸ್ಟ್ ಆಗಿದೆ, ನಾಲ್ಕು ಟೋಸ್ಟ್ ಮಾಡಲಿಕ್ಕಿದೆ. ಅವಕಾಡೋ ಟೋಸ್ಟ್ ಯಾವ ಥರ ಮಾಡ್ತೀವಿ ಅಂತ ನೋಡುವ. ಇದು ಕಟಿಂಗ್ ಎಲ್ಲ ಆಗಿದೆ, ಖಾಲಿ ಅವಕಾಡೋ ಹಾಗೆ ಇವೆಲ್ಲ ಹಾಕಿ ಮಿಕ್ಸ್ ಮಾಡಿ, ಜಸ್ಟ್ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಟೋಸ್ಟ್ ಒಳಗೆ ಇಟ್ಟು ಮತ್ತೆ ಅದು ಟೋಸ್ಟ್ ಇಟ್ಟಿದ್ರೆ ಅವಕಾಡೋ ಟೋಸ್ಟ್ ರೆಡಿ.
ಅವಕಾಡೋ ಏನಿದೆ ಈ ಥರ ಕಟ್ ಮಾಡ್ಕೊಳ್ಬೇಕು. ಸುತ್ತಲೂ ಈ ಥರ ಕಟ್ ಮಾಡ್ಕೊಳ್ಬೇಕು. ಆರಾಮಾಗಿ ಓಪನ್ ಆಗುತ್ತೆ ನೋಡಿ. ಬೀಜ ಕೂಡ ಆರಾಮಾಗಿ ತೆಗಿಬಹುದು. ಹಾಗೆ ಸ್ವಲ್ಪ ಬ್ಲ್ಯಾಕಿಶ್ ಆಗಿದೆ, ಅದನ್ನು ನಾನು ಸ್ವಲ್ಪ ತೆಗಿತೀನಿ. ಅವಕಾಡೋಯಿಂದ ಏನು ರೆಸಿಪಿ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಅದರ ಟೆಕ್ಸ್ಚರ್ ಏನಿದೆ ಅಥವಾ ಅದರ ಕ್ರೀಮಿ ಟೆಕ್ಸ್ಚರ್ ಉಂಟಲ್ವ, ಅದು ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಹಾಗೆ ಈ ಥರ ಒಂದು ಪಾತ್ರೆಯಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಬೀಜ ಹಾಗೆ ಸ್ಕಿನ್ನ ಒಗೆದಿದ್ರೆ ಆಯಿತು. ಹಾಗೆ ಮಧ್ಯದಲ್ಲಿ ಇದು ಇರತ್ತಲ್ವ ಕ್ರೀಮಿ ಟೆಕ್ಸ್ಚರ್, ಅದನ್ನು ಇದರಲ್ಲಿ ಹಾಕಿ ನಂತರ ಇವಾಗ ಎಲ್ಲ ಆನಿಯನ್ಸ್, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಅವೆಲ್ಲ ಹಾಕಿ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಲೇಟಲ್ಲಿ ಕೂಡ ತೊಗೊಂಡಿದ್ದೀನಿ. ಎಷ್ಟು ಅವಕಾಡೋಸ್ ಹಾಕ್ತೀರಾ ಅಷ್ಟು ಚೆನ್ನಾಗಿ ಆಗುತ್ತೆ. ಹಾಗೆ ಟೋಸ್ಟ್ ರೆಡಿ ಇದೆ. ಬಟರನ್ನು ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಟೋಸ್ಟ್ ನನಗೆ ಯಾವತ್ತೂ ಕೂಡ ಕ್ರಿಸ್ಪಿ ಟೋಸ್ಟ್ ಇರಬೇಕು. ನನಗೆ ತುಂಬ ಕರುಮ್ ಕರುಮ್ ಅಂತ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ಅವಕಾಡೋ ಸ್ಟಫಿಂಗನ್ನು ಹಾಕ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಲ್ವ ಕಲರ್ಫುಲ್ಲಾಗಿ. Sandwich ಎಲ್ಲ ನನಗೆ ತುಂಬಾ ಇಷ್ಟ. ಹಾಗೆ ಅದನ್ನು ಗ್ರಿಲ್ ಕೂಡ ಮಾಡ್ಬೋದು. ಗ್ರಿಲ್ ಮಾಡಲಿಕ್ಕೆ ನಮ್ಮ ಹತ್ರ ಮಷಿನ್ ಇಲ್ಲ, ಸೊ ಹಾಗಾಗಿ ನಾವು ಮೊದಲು ಟೋಸ್ಟ್ ಮಾಡಿಕೊಂಡು ನಂತರ ಈ ಥರ ಸ್ಟಫಿಂಗ್ ಏನಿದೆ ಹಾಗೆ ಬಟರ್ ಈ ಥರ ಹಾಕ್ಕೊಂಡು ನಂತರ ಸ್ಯಾಂಡ್ವಿಚನ್ನು ಮಾಡ್ತೀವಿ. ಈ ಥರ ಮಾಡೋದ್ರಿಂದ ಹಾಗೆ ಸ್ಯಾಂಡ್ವಿಚ್ ಮೇಕರಿಂದ ಮಾಡೋದ್ರಿಂದ ಏನು ಕೂಡ ಡಿಫ್ರೆನ್ಸ್ ಇಲ್ಲ. ಸ್ಯಾಂಡ್ವಿಚ್ ಮೇಕರಿಂದ ಮಾಡಿದರೆ ಡಿಸೈನ್ ಬರುತ್ತೆ ಅಷ್ಟೇ. Sandwich ready.
Sandwich ready ಆಯಿತು. ಒಂದು ಪೀಸ್ ಮಾಡಿ ಆಯಿತು. ಹಾಗೆ ಮತ್ತು ಮೂರು ಪೀಸ್ ಮಾಡಲಿಕ್ಕಿದೆ.
ಸೂಪರ್ ಆಗಿದೆ. Avocado Sandwich ಯಾವತ್ತೂ ಕೂಡ ನಾನು ತಿಂದಿಲ್ಲ, ಜಸ್ಟ್ ನಾನು ಯೂಟ್ಯೂಬಲ್ಲಿ ಹೀಗೆ ವಿಡಿಯೋಸಲ್ಲಿ ನೋಡೋದಷ್ಟೇ. ಸೊ ಟ್ರೈ ಮಾಡುವ ಅಂತ ಟ್ರೈ ಮಾಡಿದೆ. ಬಟ್ Avocado juice ತುಂಬಾ ಸೂಪರ್ ಆಗಿರುತ್ತೆ. ಅದನ್ನು ನಾನು ತುಂಬ ಅಂದರೆ ತುಂಬಾ ಕುಡ್ದಿದ್ದೀನಿ ನನ್ನ ಲೈಫಲ್ಲಿ. ಹಾಗೆ ನನ್ನ ಅತ್ತೆಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಅವರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ತುಂಬ ಅವಕಾಡೋಸನ್ನು ತಗೊಂಡು ಬಂದಿದ್ದೀವಿ ನಾವು, ನಾಲ್ಕು ಪೀಸನ್ನು ತಗೊಂಡು ಬಂದಿದ್ದೀವಿ. ಇವತ್ತು ಒಂದು ಮಾಡಾಯಿತು. ಹಾಗೆ ಬಾಕಿ ಬಾಕಿದೆಲ್ಲ ಜ್ಯೂಸ್ ಮಾಡ್ಲಿಕ್ಕಂತಲೇ ತಂದದ್ದು. ಹೇಗೆ ನಮ್ಮ ಹತ್ರ Avocado ಇದೆಯಲ್ವಾ, ಅದಕ್ಕೋಸ್ಕರ ಟೇಸ್ಟ್ ಮಾಡೋಣ ಈ ಥರ ಅಂತ ಮಾಡೋದಾಗಿತ್ತು. ಬ್ರೇಕ್ಫಾಸ್ಟ್ ಮಾಡ್ತೀವಿ ನಾವು. ಹಲೋ, ಏನು ಮಾಡ್ತಾ ಇದ್ದೀರಾ?
ಏನಿಲ್ಲ, ಎಂಡ್ ಸ್ಕ್ರೀನಲ್ಲಿ ನಾವು ವಿಡಿಯೋ ಹಾಕಲಿಕ್ಕೆ ನಾನು ಸರ್ಚ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಎಂಡ್ ಆದಾಗ ಅಲ್ಲಿ ಒಂದು ಎರಡು ರೆಕಮೆಂಡೆಡ್ ವಿಡಿಯೋ ಬರುತ್ತಲ್ಲ, ಅದು ಹೇಗೆ ಆ್ಯಡ್ ಮಾಡ್ತಾರೆ ಅಂತ ನಾನು ನೋಡ್ತಾ ಇದ್ದೇನೆ ಅಷ್ಟೇ.
ಬರತ್ತೆ.
ಇನ್ನು ವಿಡಿಯೋದಲ್ಲಿ ಹಾಕಬೇಕಲ್ಲ, ಅದಕ್ಕೋಸ್ಕರ.
ಹ್ಞೂ, ಇವರು ಕೆಲಸ ಮಾಡ್ತಾ ಇರಲಿ. ಹಾಗೆ ಇವತ್ತೇನು ಮಾಡೋದು ಅಡುಗೆಗೆ?
ನಿನ್ನೆ ನಾವು ಮೀನು ತೊಗೊಂಡು ಬಂದಿದ್ವಲ್ಲ, ಮೀನು ಸಾರು ಮತ್ತು ರೈಸ್.
ತುಂಬ ಚಿಕ್ಕ ಚಿಕ್ಕ ಮೀನು. ಆ ಮೀನು ನೋ ನೋಡಿದ್ದೀನಿ ಅಂತ ಅನ್ನಿಸ್ತು ನನಗೆ, ಬಟ್ ತಗೊಂಡಿದ್ದೀವಿ. ಮತ್ತು ಏನು ಮೀನು ಕೂಡ ಇರಲಿಲ್ಲ. ಮತ್ತೊಂದು ಮದೀನಾದಲ್ಲಿ ಹೋದ ನಂತರ ತುಂಬ ಚಿಕ್ಕ ಚಿಕ್ಕದಾಗಿದೆ ಮೀನು, ಅದನ್ನೇ ಮಾಡೋದು. ಹಾಗೆ ಇವ್ರು ನೋಡಿ ಆರಾಮಾಗಿ ಕೂತ್ಕೊಂಡು ಇದೇನು ಚೆನ್ನ ಅಲ್ಲ, ಚೆನ್ನಾಗಿ ತಿಂತಾ ಇದ್ದಾರೆ ಇವರು. ಡ್ರೈ ಫ್ರೂಟ್ಸ್ ತುಂಬಾ ತಿಂತಾಯಿದ್ರು, ಅನ್ಲಿಮಿಟೆಡ್ ಅಂತ ಹೇಳ್ಬೋದು. ನನಗೆ ಗೊತ್ತಿಲ್ಲ ಅವರು ಮೊದಲೇ ಹೇಗೆ ತಿಂತಿದ್ರು ಅಂತ, ಬಟ್ ನನಗೂ ಅನ್ನಿಸ್ತು ತುಂಬಾ ಅನ್ಲಿಮಿಟೆಡ್ ಆಗಿ ತಿಂತಾರೆ ಅಂತ. ಕ್ಯಾಶು ಕ್ಯಾಶೂಸ್ ಆಗಲಿ, ಕಿಸ್ಮಿಸ್ ಆಗಲಿ, ಹಾಗೆ ಅಂಜೀರು, ಅಕ್ರೋಡು ಎಲ್ಲ ಕೂಡ ಹಾಗೆ ಅನ್ಲಿಮಿಟೆಡ್. ಎಷ್ಟು ನಾವು ಹಾಫ್ ಹಾಫ್ ಕಿಲೋ ತೊಗೊಂಡು ಬರ್ತಿದ್ವಿ ಒಂದು ವಾರದೊಳಗೆ. ನಾನು ನನಗೆ ಡ್ರೈ ಫ್ರೂಟ್ಸ್ ಎಲ್ಲ ಅಂತ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಯಾವುದು ಡ್ರೈ ಫ್ರೂಟ್ಸ್ ನನಗೆ ಇಷ್ಟ ಆಗಲ್ಲ. ನಾನು ಮನೆಯಲ್ಲಿ ಊರಲ್ಲಿ ಇದ್ದ ಇದ್ದಾಗ ತಿನ್ನೋದು ದಿನಕ್ಕೊಂದು ಐದು ಬಾದಾಮನ್ನು ತಿಂತಿದ್ದೆ ಅಷ್ಟೇ. ಅದನ್ನು ಬಿಟ್ಟು ಮತ್ತೆ ಅದು ಕೂಡ ನಾನು ಜಬರ್ದಸ್ತಿಯಾಗಿ ತಿನ್ನೋದಾಗಿತ್ತು ಇವ್ರು ಹೇಳೋದಕ್ಕೆ. ಹಾಗೆ ಇವರು ಇಷ್ಟು ತಿನ್ ನಾನಂತೂ ತಿನ್ನೋದೇ ಇಲ್ಲ, ನನಗೆ ಇಷ್ಟ ಆಗಲ್ಲ ಅಷ್ಟು. ಬಟ್ ಇವರು ಎಷ್ಟು ತಿಂತಾರೆ ಅಂತ ಹೇಳಿದರೆ ಓ ಮೈ ಗಾಡ್, ನನಗೆ ಅನ್ನಿಸ್ತು ತುಂಬಾ ಇವ್ರು ತಿಂತಾರೆ ಅಂತ. ನಂತರ ನಾನು ತಿಳ್ಕೊಂಡೆ ಇದನ್ನು ಸ್ವಲ್ಪ ಇದು ಹೆಲ್ದಿ ಅಂತ ಅನ್ನೋದಕ್ಕಿಂತ ಬಟ್ ಓಕೆ, ಇದು ಇದು ತಿಂದು ಬೇಜಾರಾಗ್ತಾರೆ ಇವರು ಅಂದ್ಕೊಂಡು ನಾನೇನು ಹೇಳಿದೆ ಅಂದರೆ ಇದನ್ನೇ ತಿನ್ನಿ, ಇನ್ನು ಮುಂದೆ ಡ್ರೈ ಫ್ರೂಟ್ಸ್ ಬೇಡ ಅಂತ. ಇದನ್ನು ಕೂಡ ಅವರು ಅಷ್ಟೇ ಇಷ್ಟಪಟ್ಟು ತಿಂತಾ ಇರ್ತಾರೆ. ಇವಾಗ ನೋಡಬೇಕು ಅದು ಒಂದನೇ ತೊಗೊಂಡು ಬರೋದಂತ, ಅದನ್ನು ಅದನ್ನು ಕೂಡ ಬೋರ್ ಆದಮೇಲೆ ಎಲ್ಲ ಸ್ಟಾಪ್ ಮಾಡೋದಂತ. ಲಿಮಿಟ್ ಇರಬೇಕು ತಿನ್ನಲಿಕ್ಕೆ ಡ್ರೈ ಫ್ರೂಟ್ಸು. ಇವರು ಊಟದಕ್ಕಿಂತ ಜಾಸ್ತಿ ಇದೇ ಕಚರ ಪಚರ ತಿಂತಾ ಇರೋದು.
ಡ್ರೈ ಫ್ರೂಟ್ಸ್ ಎಲ್ಲ ತುಂಬ ಒಳ್ಳೆಯದು, ಅದಕ್ಕೆ ಅದಕ್ಕೊಂದು ಲಿಮಿಟ್ ಇರಬೇಕು ಅಂತ ಹೇಳ್ತಾರಲ್ವ ಹಾಗೆ. ಈಗೀಗ ಇದ್ದಂತಹ ವ್ಯೂವರ್ಸಿಗೆ ಇನ್ನೂ ತನಕ ಗೊತ್ತಿಲ್ಲ ನಾನು ಎಲ್ಲಿಂದ ಚಾನಲನ್ನು ಸ್ಟಾರ್ಟ್ ಮಾಡೋದು ಅಂತ. ನಾನು ಯು ಎ ಇನಲ್ಲೇ ಇದ್ದದ್ದು. ಆವಾಗ ಎಲ್ಲರ ವ್ಲಾಗನ್ನು ನಾನು ನೋಡ್ತಿದ್ದೆ. ಆವಾಗ ನೀನು ಕೂಡ ಮಾಡು, ಬೇರೆಯವ್ರದ್ದು ಕೂಡ ನೋಡ್ತೀಯಾ, ಹಾಗೆ ನೀನು ಕೂಡ ಮಾಡು, ನಿನಗೆ ಜನರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳೋದಾಗಿತ್ತು. ನಂತರ ಚಾನಲನ್ನು ನಾನು ಕೂಡ ಓಪನ್ ಮಾಡಿದೆ. ಹಾಗೆ ತುಂಬ ಜನರು ತುಂಬ ನಿಧಾನವಾಗಿ ಸಪೋರ್ಟನ್ನು ಮಾಡಿದ್ರು. ಹಾಗೆ ಇವಾಗ ಚಾನಲ್ ಕೂಡ ಮೊನಿಟೈಸೇಷನ್ ಆಗಿದೆ. ಹಾಗೆ ತುಂಬಾ ಹ್ಯಾಪಿ ಇದೆ, ನಿಮ್ಮಿಂದನೇ ನನ್ನ ಚಾನಲ್ ಸಪ್ ಮೊನಿಟೈಸೇಷನ್ ಆಯಿತು ಅಂತ. ನಿಮ್ಮ ಪ್ರೀತಿ ಹಾಗೇ ಇರಲಿ. ಯಾವುದೇ ಒಂದು ಕೆಲಸ ಆಗಲಿ ಈಸಿಲಿ ಯಾವತ್ತೂ ಕೂಡ ಆಗಲ್ಲ. ಯಾವುದೇ ಕೆಲಸ ಆಗಲಿ, ಚಿಕ್ಕದಾಗಲಿ ದೊಡ್ಡದಾಗಲಿ, ಎಲ್ಲವೂ ಕೂಡ ನಾವು ಕಷ್ಟಪಟ್ಟಿದ್ರೆ ಮಾತ್ರನೇ ಏನಾದರೂ ನಾವು ಅರ್ನ್ ಮಾಡ್ತೀವಿ. ಹಾಗೆ ನೋಡೋಣ ಮುಂದಿನ ದಿನ ಏನೇನಾಗತ್ತೆ ಅಂತ. ಇವಾಗ ನಾನು ಅಡುಗೆ ಮಾಡಲಿಕ್ಕೆ ಹೋಗ್ತೀನಿ. ಇವ್ರದ್ದು ಕೆಲಸ ಆಯ್ತಿರಬೇಕು, ಕ್ಲೋಸ್ ಸಮಾಪ್ತ್. ಹಾಗೆ ನಾನು ಅಡುಗೆ ಮಾಡಲಿಕ್ಕೆ ಹೋಗ್ತೀನಿ. ಬ್ರೌನ್ ರೈಸ್ ನಾವು ಊಟ ಮಾಡೋದು, ಹಾಗೆ ಫಿಶ್ ಕರಿ. ಮಧ್ಯಾಹ್ನ ಊಟ ಮಾಡಿದ್ವಿ. ನಿಜವಾಗ್ಲೂ ಮೀನು ಏನು ಕೂಡ ಚೆನ್ನಾಗಿರಲಿಲ್ಲ, ಫುಲ್ಲು ಮುಳ್ಳು ಮುಳ್ಳು ಮುಳ್ಳು. ಚಿಕ್ಕ ಮೀನು ನಾವು ಸ್ವಲ್ಪ ತಿನ್ನೋದು ತುಂಬ ಕಡಿಮೆ, ಅದು ಕೂಡ ಮುಳ್ಳಿರಬಾರ್ದು. ತುಂಬ ಅಂದರೆ ತುಂಬಾ ಮುಳ್ಳಿತ್ತು. ಹಾಗೆ ಭೂತಾಯಿ ದೊಡ್ಡ ದೊಡ್ಡದಾಗಿರತ್ತಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಸಲ ನಾವು ತಂದೇ ಇಲ್ಲಲ್ಲ, ಲಾಸ್ಟ್ ಟೈಮ್ ನಾವು ತುಂಬಾ ತಿಂದಿದ್ವಿ.
ಹಾಂ,
ಈ ಸಲ ತುಂಬ ಊರಲ್ಲಿ ಕೂಡ ಅಷ್ಟು ದೊಡ್ಡದಾಗಿ ಸಿಗಲ್ಲ, ಅಷ್ಟು ದೊಡ್ಡದಾಗಿ ಇಲ್ಲಿ ಸಿಗತ್ತೆ ಭೂತಾಯಿ, ಮತ್ತು ತುಂಬ ಟೇಸ್ಟಾಗಿರುತ್ತೆ. ಚಿಕ್ಕದು ಕೂಡ ಸಿಗತ್ತೆ, ಬಟ್ ಕ್ಲೀನ್ ಮಾಡಿಕೊಡಲ್ಲ, ಅದಕ್ಕೋಸ್ಕರ ನಾವು ತಗೊಳ್ಳಲ್ಲ. ಹಾಗೆ ಮೀನು ತುಂಬ ಮುಳ್ಳಿತ್ತು, ಸರಿಯಾಗಿ ಊಟನೇ ಆಗಿಲ್ಲ ಮಾಡಿಲ್ಲ ನಾವು ಇಬ್ಬರೂ ಕೂಡ. ಹಾಗೆ
ನಾಳೆ ಫ್ರೈ ಮಾಡಿ ನೋಡುವ ಹೇಗಿರುತ್ತೆ ಕ- ನೋಡೋಣ.
ಹ್ಞೂ ಹೌದು, ಎರಡು ಪ್ಯಾಕೆಟ್ ಉಂಟು ಮತ್ತು ಕೂಡ. ಹಾಗೆ ತಲೆ ಸ್ನಾನ ಮಾಡಿಕೊಂಡು ನಿದ್ದೆ ಮಾಡಿದ್ವಿ. ಹಾಗೆ ಎದ್ದಿದ್ವಿ. ಇವಾಗ ಪಾನಿಪುರಿಯನ್ನು ತಿನ್ನಲಿಕ್ಕಿದೆ. ಹಾಗೆ ನೋಡ್ತಾ ಇರ್ಬೋದು, ಜಸ್ಟ್ ಪ್ರೇಯರ್ ಆಗಿದೆ. ಮೇಣಬತ್ತಿ ಕೂಡ ಹಚ್ಚಿದ್ದೆ. ಆಲ್ಟ್ರ್ ಯಾವ ಥರ ನಮ್ಮದು ಕಾಣಿಸುತ್ತೆ, ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಪ್ರೇಯರನ್ನು ಮಾಡ್ತೀವಿ ನಾವು ನೆಲದ ಮೇಲೆ ಕೂತ್ಕೊಂಡು. ಹಾಗೆ ಸ್ವಲ್ಪ ಹೊತ್ತಲ್ಲಿ ಅವರು ಕೂಡ ಡ್ಯೂಟಿಗೆ ಹೋಗ್ತಾರೆ. ರಾತ್ರಿ ಎಂಟು ಗಂಟೆಯಿಂದ ಬೆಳಿಗ್ಗೆ ಎರಡು ಗಂಟೆ ತನಕ ಅವ್ರದ್ದು ಡ್ಯೂಟಿ. ಇವಾಗ ಫಾಸ್ಟಿಂಗ್ ಟೈಮ್ ಸ್ಟಾರ್ಟ್ ಆಗಿದೆ ಮುಸ್ಲಿಮ್ಸ್ ಅವ್ರದ್ದು. ಡ್ಯೂಟಿ ಟೈಮ್ ಫುಲ್ಲು ಚೇಂಜಸ್ ಇದೆ. ಹಾಗೆ ಇವಾಗ ಅವ್ರು ಹೋಗ್ತಾರೆ, ಮತ್ತು ಒಂದು ಗಂಟೆ ಇದೆ. ಪಾನಿಪುರಿ ತಿಂದು ನಂತರ ಅವ್ರು ಹೋಗ್ತಾರೆ. ಅವ್ರಿಗೆ ಟಿಫಿನಿಗೋಸ್ಕರ ನಾನು ಚಪಾತಿ ಹಾಗೂ ಬೆಂಗನ್ ಭಾಜಿಯನ್ನು ಮಾಡಿದ್ದೀನಿ. ಬೇಕಾದರೆ ತಿನ್ನಲಿ, ಇಲ್ಲ ಅಂದರೆ ಇಲ್ಲ ಅಂತ. ಯಾಕಂತ ಹೇಳಿದರೆ ಅವ್ರಿಗೆ ಹಸಿವಾಗಿದ್ದರೆ ಅವರು ಆರ್ಡ್ರ್ ಮಾಡ್ತಾರೆ ಊಟವನ್ನು. ಸೊ ಅದಕ್ಕೆ ಅದನ್ನು ಮಾಡಬಾರ್ದು ಅಂದ್ಕೊಂಡು ಬೆಂಗನ್ ಭರ್ತಾ ಮಾಡಿದ್ದೀನಿ. ಹಾಗೆ ಚಪಾತಿಯನ್ನು ಟಿಫಿನಲ್ಲಿ ಹಾಕಿ ಕೊಡ್ತೀನಿ. ಹಾಗೆ ಇವಾಗ ಪಾನಿಪುರಿ ತಿಂತೀವಿ. ಅವ್ರಿಗೆ ಮನಸ್ಸಿದ್ರೆ ತಿನ್ನಲಿ, ಯಾಕಂದರೆ ಇವಾಗ ನಮ್ಮದು ಊಟ ಕೂಡ ಸರಿಯಾಗಿ ಆಗಿಲ್ಲ ಮಧ್ಯಾಹ್ನದ ಊಟ, ಅದಕ್ಕೋಸ್ಕರ ತುಂಬ ಹಸಿವಾಗ್ತಾ ಇತ್ತು. ಸೊ ಪಾನಿಪುರಿಯನ್ನು ತಿಂತೀವಿ.
ಜಸ್ಟ್ ಪ್ರೇಯರ್ ಕಂಪ್ಲೀಟ್ ಆಯಿತು. ಇವಾಗ ಊಟವನ್ನು ಮಾಡೋದು, ರಾತ್ರಿ ಊಟ. ನಂತರ ನನಗೆ ಹಸಿವಾಗಿದ್ದರೆ ನನಗೆ ಫ್ರೂಟ್ಸ್ ಅದು ಇದು ಅಂತ ಇದೆ, ಅದನ್ನೇ ತಿಂತೀನಿ. ಬಟ್ ಅವ್ರಿಗಾಗಲ್ಲಲ್ವ, ಸೊ ಎರಡು ಮೂರು ದಿನ ಏನಾದರೂ ಟಿಫಿನಲ್ಲಿ ಹಾಕಿ ಕೊಡೋದು ಅವರಿಗೆ ರಾತ್ರಿ ದಿನಾಲೂ ಡ್ಯೂಟಿಗೆ ಹೋಗುವಾಗ. ತಿಂದಿದ್ರೆ ಒಳ್ಳೆಯದು, ಇಲ್ಲಾಂದರೆ ಯಾವತ್ತೂ ಕೂಡ ಕೊಡೋದೇ ಇಲ್ಲ. ಅವ್ರದ್ದು ಎಷ್ಟು ದಿನ ಇರುತ್ತೆ ಫಾಸ್ಟಿಂಗ್ ಅಂತ ಗೊತ್ತಿಲ್ಲ. ನಮ್ಮ ಲೆಂತ್ ಟೈಮಲ್ಲಿ ನೆಕ್ಸ್ಟ್ ಸ್ಟಾರ್ಟ್ ಆಗತ್ತಲ್ಲ, ಹೌದು ರಂಜಾನ್ ಸ್ಟಾರ್ಟ್ ಆಗುತ್ತೆ ಆ ಟೈಮಲ್ಲಿ.
ಹ್ಮ್, ಹೌದು.
ಹಾಗೆ ಮದರ್ ಮೇರಿಯ ಹುಟ್ಟುಹಬ್ಬದ ಟೈಮಲ್ಲಿ ಗಣಪತಿಯನ್ನು ಅದೇ ಟೈಮಲ್ಲೇ ಆಗತ್ತೆ ಯಾವತ್ತೂ ಕೂಡ ನೋಟಿಸ್ ಮಾಡೋದು.
ಹ್ಮ್, ಹೌದು ಹೌದು.
ಹೌದು, ಬಟ್ ಈ ಸಲ ಇರಲಿಲ್ಲ ಅವ್ರದ್ದು ಗಣಪತಿ ಸ್ವಲ್ಪ ಲೇಟಾಗಿತ್ತು. ಸೊ ನಮ್ಮದು ಮದರ್ ಮೇರಿಯ ಹಬ್ಬ ಆಗಿತ್ತು. ಹಾಗೆ ಪಾನಿಪುರಿ ತಿಂತೀವಿ.
ನಮ್ಮ ಚಿಕ್ಕದಾದ ವಾಲ್ಟರ್ ಇದು. ದೇವರ photo, Bible, rosary, candle, holy water ಎಲ್ಲ ಕೂಡ ಇದೆ. ಈ ಥರ ಎಲ್ಲ ಇದ್ದಿದ್ರೆ ಒಂದು ರೂಮಲ್ಲಿ ಪಾಸಿಟಿವಿಟಿ ತುಂಬಾ ಇರುತ್ತೆ.
ಪಾನಿಪುರಿ ರೆಡಿ ಆಗಿದೆ. ಆಲ್ರೆಡಿ ನಾವು ಮೀಠಾ ಪಾನಿ, ತೀಕಾ ಪಾನಿ ಹಾಗೆ ಎಲ್ಲವೂ ಕೂಡ ರೆಡಿ ಮಾಡಿ ಇಟ್ಟಿದ್ವಿ. ಪುರಿ ಎಲ್ಲ ಫ್ರೈ ಮಾಡಿ ಜಸ್ಟ್ ಆನಿಯನ್ ಕಟ್ ಮಾಡಲಿಕ್ಕಿತ್ತು, ಹಾಗೆ ಚನಾ ಹಾಗೂ ಪೊಟೆಟೊ ಫ್ರೈ ಮಾಡಲಿಕ್ಕಿತ್ತು. ಮಾಡ್ತಾ ಇದ್ದಾರೆ. ಫಸ್ಟ್ ಬೈಟ್ ನನಗೆ.
ಓಕೆ ಓಕೆ, ನನಗೆ ನೀನೇ ತಿನ್ನು.
ಬಿಸಿ ಇದೆಯಾ ಚೆನ್ನ?
ಇಲ್ಲ ಇಲ್ಲ ಇಲ್ಲ, ಹಾಂ, ತಿನ್ಬೋದು.
ನಿಜವಾಗ್ಲೂ
ಬಿಸಿ ಇದೆಯಾ? ಅಷ್ಟೊಂದೇನಿಲ್ಲ. ಈಗ ನನ್ನ ಬ್ಯಾಟಿಂಗ್ ಸ್ಟಾರ್ಟ್.
ನಾನು ಕೂಡ ಮಾಡ್ತೀನಿ, ನಾನು ಕೂಡ ಅವ್ರ ಜೊತೆ ಕೂತ್ಕೊಳ್ತೀನಿ ಇವಾಗ.
ನಾನು ಮಾಡಿದಂತಹ ಪಾನಿಪುರಿ ಯಾವತ್ತೂ ಕೂಡ ಬೆಸ್ಟ್. ಯಾರ್ಯಾರು ತಿಂದಿದ್ದಾರೆ ಅವ್ರಿಗೆ ಮಾತ್ರ ಗೊತ್ತಿದೆ ನಾನು ಪಾನಿಪುರಿ ಯಾವ ಥರ ಮಾಡ್ತೀನಿ ಅಂತ. ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ಇವರ ಟಿಫಿನ್ ಕೂಡ ನಾನು ರೆಡಿ ಮಾಡಿ ಆಯಿತು. ಬ್ಯಾಂಗನ್ ಭಾಜಿ ಹಾಗೂ ಚಪಾತಿ ಮಾಡಿದ್ದೀನಿ. ಚಪಾತಿ ಎಲ್ಲೋ ಆಗಿ ಕಾಣ್ತಾ ಇದೆ, because ನಿಮ್ಗೆ ಗೊತ್ತಿರೋ ಪ್ರಕಾರ ನಾನು ಸ್ವಲ್ಪ ಹಳದಿ ಹಿಟ್ಟನ್ನು ಹಾಕ್ತೀನಿ. ಹಾಗೆ ಜೀರೋ ಆಯಿಲ್, ಸ್ವಲ್ಪ ಕೂಡ ಎಣ್ಣೆ ಹಾಕಲ್ಲ ಚಪಾತಿಗೆ. ಟಿಫಿನ್ ರೆಡಿಯಾಗಿದೆ. ಹಾಗೆ ಇವರ ಒಂದು ಟಿಫಿನ್ ಬ್ಯಾಗ್ ಇದೆ, ಅದರ ಒಳಗೆ ಈ ಥರ ಬಾಕ್ಸಸನ್ನು ಹಾಕ್ತೀನಿ. ಫ್ರೂಟ್ಸ್ ಕೂಡ ಹಾಕ್ತಿದ್ದೆ, ಇವಾಗ ಫ್ರೂಟ್ಸ್ ಎಲ್ಲ ಏನೂ ಕೂಡ ಹಾಕಲ್ಲ. ಇಷ್ಟು ತಿಂದಿದ್ರೆ ಅವರು ದೊಡ್ಡದು. ಹಾಗಾಗಿ ನಂತರ ಪೆನ್ ಇಡಬೇಕು, ನಂತರ ಕಾರ್ ಕೀ, ವಾಲೆಟ್, ಹಾಗೆ ಬ್ಯಾಟ್ರಿ ಇವೆಲ್ಲ ಇಡಬೇಕು. ಕಂಟಿನ್ಯೂ ಯಾರು ನಮ್ಮ ಬ್ಲಾಗನ್ನು ನೋಡ್ತಾರೆ ಅವರಿಗೆ ಗೊತ್ತಿರ್ಬೋದು, ಈ ಐಸ್ ಕ್ರೀಮ್ ಅವರು Avocado ಐಸ್ ಕ್ರೀಮ್ ಅಂತ ತಗೊಂಡದ್ದಾಗಿತ್ತು. ನಾನು ಕೂಡ ತಿನ್ನಲ್ಲ, ಅವರು ಕೂಡ ಇಷ್ಟಪಡಲ್ಲ, ಬಟ್ ಖಾಲಿ ಆಗಬೇಕಲ್ವಾ, ಹಾಗಾಗಿ ಅವರು ತಿಂತಾರೆ ಪಾಪ ಜಬರ್ದಸ್ತಿಯಾಗಿ, ಏನು ಮಾಡೋದು.
ಜಸ್ಟ್ ಇವಾಗಲೇ ಅವರು ಹೋದರು. ಹಾಗೆ ಈ ವ್ಲಾಗ್ ಇವಾಗ ಎಡಿಟಿಂಗ್ ಕೂಡ ಮಾಡ್ತೀನಿ. ರಾತ್ರಿ ಅವರು ಬರ್ತಾರೆ ಎರಡೂವರೆಗೆ. ಹಾಗೆ ಅಲ್ಲಿ ತನಕ ನನಗೂ ಕೂಡ ತುಂಬ ಬೋರ್ ಆಗುತ್ತೆ. ಸೊ ಅದಕ್ಕೋಸ್ಕರ
ಎಡಿಟಿಂಗ್ ಮಾಡೋದು, ಮೂವಿ ನೋಡೋದು, ಏನಾದರೂ ಏನಾದರೂ ಮಾಡ್ತಾ ಇರೋದು. ನಿದ್ದೆ ಮಾಡ್ಬೋದು, ಹಾಗೇನಿಲ್ಲ. ಬಟ್ ನನಗೆ ನಿದ್ದೆ ಬೀಳಲ್ಲ. ಅಲ್ಲಿ ಸೌಂಡು ಇಲ್ಲಿ ಸೌಂಡು ಆ ಥರ ನನಗೆ ಕೇಳಿಸ್ತಾ ಇರುತ್ತೆ. ಸೊ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನನ್ನು ಒತ್ತಲಿಕ್ಕೆ ಮರಿಬೇಡಿ. ಯಾಕಂತ ಹೇಳಿದರೆ ನಾನು ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಾನು ವಿಡಿಯೋ ಹಾಕಿದ್ದೀನಿ ಅಂತ. ನೀವು ಕೂಡ ತುಂಬ ಈಸಿಯಾಗಿ ನೋಡ್ಬೋದು. ಹಾಗೆ ಈ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.